ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ.
ಅದು
ಇದೊಂದು ಬೊಲೆರೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾ ಅಣ್ಣ, ಮೊನ್ನೆ ಹಾಕಿರಲ್ಲ ನೀವು ಅದು.
ಅದು ವಾಯ್ಸ್ ಚೆನ್ನಾಗಿಲ್ಲ ಅಂತನಾ?
ಹಾ, ಅದು ಏನ್ ಕೇಸ್ತಾನೆ ಇಲ್ಲ ಅದು.
ಓಕೆ ಓಕೆ ಮಾಡಲ್ ಎಷ್ಟು ಗಾಡಿ?
ಹಾ, ಅದು ಟೂ ತೌಸಂಡ್ ಸಿಕ್ಸ್ಟೀನ್.
ಓನರ್ ಎಷ್ಟಾಗಿದ್ದಾರೆ?
ಓನರು ಮೂರನೇ ಓನರ್ನಾಗ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾ, ಮಾಡಿಸ್ಕೊಟ್ರೆ ಐದೂವರೆ ಹೇಳ್ತೀವಿ.
ಹಾಂ.
ಹಾ, ಬೇಡಪ್ಪ ಹೆಂಗೆ ತಂಗೆ ಅಂದ್ರೆ ಒಂದು ಐದು ಹತ್ತು ಐದಕ್ಕೆ ಬಿಡ್ತೀವಿ.
ಲೋನ್ ಏನಾದ್ರು ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ. ಏನ್ ಲೋನ್ ಏನ್ ಮಾಡ್ಸಿಲ್ಲ, ಕ್ಯಾಶ್.
ಹ್ಞೂ ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಹಾ, ಗಾಡಿ ರನ್ನಿಂಗು ಒಂದು ಅರವತ್ತೇನು ಆಗಿದೆ.
ಒಂದು ಅರವತ್ತು ಹೊಡಿದ್ಯಾ?
ಹಾ, ಒಂದು ಅರವತ್ತು, ಒಂದು ಎಪ್ಪತ್ತು.
ಹ್ಞೂ ಹ್ಞೂ ಟೈರ್ಗಳನ್ನು?
ಹಾ ಸರ್, ಟೈರು ಸೆವೆಂಟಿಂದ ಏಯ್ಟಿ ಪರ್ಸೆಂಟ್ ಇದೆ.
ಹ್ಞೂ ಎಷ್ಟು ಸೀಟರ್ ಗಾಡಿ ಇದು?
ಇದು ಸೆವೆನ್ ಸೀಟರ್ ಗಾಡಿ.
ಸೆವೆನ್ ಸೀಟರ್ ಇದು?
ಹಾ, ಸೆವೆನ್ ಸೀಟರ್ ಗಾಡಿ, A C A C condition ಇದೆ.
ಹಾಂ.
Power window, power steering.
ಹಾಂ.
Z Z L X top end.
J X top end ಇದು?
ಹಾ, ಟಾಪ್ ಎಂಡ್, ಹಾಂ ರೀ.
ಹ್ಞೂ ಎಲ್ಲ ಬೋರ್ಡಾ?
ಹಾ, ಎಲ್ಲೋ ಬೋರ್ಡ್.
ಇಲ್ಲ, ಟ್ಯಾಕ್ಸ್ ಎಲ್ಲ ಟ್ಯಾಕ್ಸ್ ಎಲ್ಲ ಲ್ಯಾಪ್ಸ್ ಆಗಿದೆಯಾ?
ಮೂರನೇ ಓನರ್ ಆಗಿದೆ. ಹ್ಮ್ ಎ- ಎಲ್ಲ ಬೇಕಾದ್ರೆ ಮಾಡ್ಕೊಡು ಅಂದ್ರೆ ಫ್ರೆಶ್ ಮಾಡ್ಕೊಡ್ತೀನಿ.
ಫ್ರೆಶ್ ಆಗಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾ, ಬೇಡ ಅಂದ್ರೆ ಹಂಗೆ ಹೆಂಗೆ ತಂಗೆ ಕೊಡ್ತೀನಿ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಹ್ಮ್ ಇದು ದಾವಣಗೆರೆ.
ದಾವಣಗೆರೆಯಿಂದ?
ಆ, ದಾವಣಗೆರೆ ಬೂದಾಡ್ ರಸ್ತೆ, ಬಿ ಎನ್ ಲೇಔಟ್.
ಹ್ಞೂ ಹ್ಞೂ
ದಾವಣಗೆರೆ ಬಿ ಬೂದಾಡ್ ರಸ್ತೆ, ಬಿ ಎನ್ ಲೇಔಟ್ ಅಂತ.
ಎಷ್ಟು ಹೇಳ್ತೀರಾ ಸರ್ ರೇಟ್ ಇದಕ್ಕೆ?
ಸರ್, ಇದು ಐದೂವರೆ ಹೇಳ್ತಾ ಇದೀವಿ.
ಐದೂವರೆ.
ರೆಕಾರ್ಡ್ ರನ್ನಿಂಗ್.
ಹ್ಞೂ ಹ್ಞೂ
ರೆಕಾರ್ಡ್ ಬೇಡ ಅಂದ್ರೆ ಐದು ಲಕ್ಷ ಕೊಡ್ತೀವಿ.
ಹ್ಞೂ ರೆಕಾರ್ಡ್ ಎಲ್ಲ ಬೇಕು ಅಂದರೆ ಐದೂವರೆನಾ?
ಐದೂವರೆ.
ಎಫ್ ಸಿ, ಇನ್ಸೂರೆನ್ಸು, ಟ್ಯಾಕ್ಸ್ ಎಲ್ಲ?
ಎಲ್ಲ ಮಾಡ್ಕೊಡ್ತೀನಿ, ಫ್ರೆಶ್ ಮಾಡ್ಕೊಡ್ತೀನಿ.
ಅದೆಲ್ಲ ಏನು ಬೇಡ ಅಂದರೆ?
ಏನು ಬೇಡ ಅಂದ್ರೆ ಐದು ಲಕ್ಷ ಸರ್. ನಿಮ್ ಕಡೆಯಿಂದ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬೇಡ.
ಒಂದು ಐದು ಲಕ್ಷ. ನಮ್ಮ ಕಡೆಯಿಂದ ಬಂದರೆ ನೀವು ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀರಾ?
ಹಾ, ಮಾಡ್ತೀವಿ ಮಾಡ್ತೀವಿ ಸರ್, ನಿಮ್ ಕಡೆಯಿಂದ ಖಂಡಿತವಾಗಿ ಮಾಡ್ತೀವಿ.
ಹ್ಞೂ ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you ಅಣ್ಣ.
ಓಕೆ, ಆಯ್ತು, thank you.